ನಮ್ಮ ಎದುರುಗಡೆ ಕುಳಿತುಕೊಂಡಂಥ ಶ್ರೀಯುತ ಪ್ರಕಾಶ ದತ್ತಾತ್ರೇಯ ಕುಲಕರ್ಣಿಯವರು ಈ ರಂಗಾಪುರ ಲಕ್ಷ್ಮೀ ನರಸಿಂಹ ದೇವಸ್ಥಾನದ
ವಂಶ ಧರ್ಮಕರ್ತರು.
ವಂಶ ಪರಂಪರೆಯ ಧರ್ಮಕರ್ತರು. ಈ ದೇವಸ್ಥಾನದ ಬಗ್ಗೆ ಹಾಗೂ ಈ ಮುಳ್ಳು ಸೇವಾದ ಬಗ್ಗೆ ತಮ್ಮ ವಿವರಗಳನ್ನು ಸಲ್ಲಿಸ್ತಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರ. ಅಧಿಕಾರಸ್ಥರೇ ಯಾರು ಇಲ್ಲಲ್ಲ ಅಂತ ಕೇಳಿದಾಗ, ಇದೊಂದು ಧರ್ಮಶಾಸ್ತ್ರ ಪ್ರಕಾರ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಕ್ಷಿಣ ಕಾಶಿ ಕ್ಷೇತ್ರ. ಇಲ್ಲಿ ಬಿದರಳ್ಳಮ್ಮ ದೇವಸ್ಥಾನ ಅಂತ ಇದೆ. ಆ ಬಿದರಳ್ಳಮ್ಮನ ದೇವಸ್ಥಾನದ ಪಕ್ಕದಲ್ಲಿ ತುಂಗಭದ್ರಾ ನದಿ ತೀರದಲ್ಲಿ ಅಶ್ವತ್ಥನಾರಾಯಣ ವೃಕ್ಷ ಮತ್ತು ಅಶ್ವತ್ಥನಾರಾಯಣ ಕಟ್ಟೆ ಅಂತಿದೆ. ಅಲ್ಲಿ ಪಿತೃದೇವತೆಗಳ ಪ್ರೀತ್ಯರ್ಥವಾಗಿ ಮಾಡತಕ್ಕಂಥ ಶ್ರಾದ್ದ ಪಕ್ಷಾದಿಗಳಿಗೆ ಶ್ರೇಷ್ಠ ಆಗಿರ್ತಕ್ಕಂಥ ಸ್ಥಾನ. ಅಲ್ಲಿ ಬಿದರಳ್ಳಮ್ಮ ಅಂತಕ್ಕಂಥದ್ದು ಗ್ರಾಮ ದೇವತೆ. ಅಲ್ಲಿ ಪಕ್ಕದಲ್ಲೇ ವೇಣುಗೋಪಾಲ ಸ್ವಾಮಿ ಅಂತ ಬ್ರಹ್ಮಾನಂದರು ಮತ್ತು ಬ್ರಹ್ಮಚೈತನ್ಯರು ಸ್ವತಃ ಸ್ಥಾಪನೆ ಮಾಡಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಮಹಾರಾಜರು ಪ್ರತ್ಯಕ್ಷವಾಗಿ ತೇರಾಕೋಟಿ ಜಪವನ್ನು ಮಾಡಿರ್ತಕ್ಕಂಥದ್ದು ಇದೇ ಕ್ಷೇತ್ರದಲ್ಲಿ. ಆ ಸಂದರ್ಭದಲ್ಲಿ ನಮ್ಮ ತಂದೆ ದತ್ತಾತ್ರೇಯ ಕುಲಕರ್ಣಿ, ಅವರ ತಂದೆ ಲಕ್ಷ್ಮೀಕಾಂತ ಕುಲಕರ್ಣಿ, ಅವರ ಅತ್ತೆ ಕಮಲತ್ಯಮ್ಮ ಅಂತ. ಈ ಮಹಾರಾಜರು, ಈ ಬ್ರಹ್ಮಾನಂದ ಮಹಾರಾಜರು ಅಲ್ಲಿ ತೇರಾಕೋಟಿ ಜಪವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮುತ್ತಜ್ಜಿ ಪ್ರಾಣ ಹೋಗಿಬಿಡ್ತು. ಆಗ ಮಹಾರಾಜರು ಮತ್ತು ನಮ್ಮ ಅಜ್ಜ ಆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಲಿಲ್ಲ. ಅಶೌಚ ಬಂದದೆ ಅನ್ನೋ ಕಾರಣಕ್ಕೆ ದೂರ ನಿಂತ್ಕೊಂಡ್ಬಿಟ್ಟಿದ್ರು. ಮಹಾರಾಜರು ಬಂದು ಕೇಳಿದರು, ಯಾಕೆ ಲಕ್ಷ್ಮೀಕಾಂತ ಯಾಕೆ ಬರಲಿಲ್ಲ ಇಲ್ಲಿ ಅಂತ ಕೇಳಿದರು. ಅವಾಗ ಶಿಷ್ಯ ಮಂಡಳಿಯವರೆಲ್ಲ, ಇಲ್ಲ, ಅವ್ರಿಗೆ ಅಶೌಚ ಬಂದ್ಬಿಟ್ಟದೆ, ಅದಕ್ಕೆ ಅವ್ರಿಗೆ ಬರೋಕ್ಕಾಗೋದಿಲ್ಲ. ಅವಾಗ ಮಹಾರಾಜರು ಸ್ವತಃ ಕೈಯಲ್ಲಿ ಜಪಮಾಲೆಯನ್ನು ಹಿಡ್ಕೊಂಡು, ನಾನು ಇಲ್ಲಿ ತೇರಾಕೋಟಿ ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಮ ಅವ ಹೆಂಗೆ ಪಾಶ ಹಿಡ್ಕೊಂಡ್ಬಂದ ಇಲ್ಲಿ ಅಂತ ಸ್ಪಷ್ಟವಾಗಿ ಕೇಳಿದರು. ಆಮೇಲೆ ಎಲ್ಲವನ್ನು ಶವ ಸಂಸ್ಕಾರಕ್ಕೆ ಚಟ್ಟದ ಮೇಲೆ ಸ್ನಾನವನ್ನು ಮಾಡಿಸಿ, ಚಟ್ಟದ ಮೇಲೆ ಕಟ್ಟಿರ್ತಕ್ಕಂಥ ಶವಕ್ಕೆ ಕಮಂಡಲದ ನೀರನ್ನು ಪ್ರೋಕ್ಷಣೆ ಮಾಡಿ, ಅವರು ಆ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡಿ ಬಾಯಿಗೆ ನೀರು ಹಾಕಿದ ತಕ್ಷಣ ಪ್ರಾಣ ಹೋಗಿರ್ತಕ್ಕಂಥ ನಮ್ಮ ಮುತ್ತಜ್ಜಿ ಪುನಃ ಎದ್ದು ಕೂತ್ಕೊಂಡು ಮುಂದೆ 12 ವರ್ಷದ ತನಕ ಜೀವನ ಮಾಡಿದರು. ಇದು ನಮ್ಮ ಕುಲಕರ್ಣಿಕಿ ಮನೆತನದ ಇತಿಹಾಸ. ಹೀಗಾಗಿ ಈ ಎಲ್ಲ ಗ್ರಾಮಗಳ ಶಾನಭೋಗರ ಮನೆತನಕ್ಕೆ ಈ ಸಂತತಿ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಈ ನರಸಿಂಹಸ್ವಾಮಿ ಅವ್ರಿಗೊಂದು ಆಜ್ಞೆ ಕೊಡ್ತಾನೆ. ಆಯಿತು, ನಿಮಗೊಂದು ಗಂಡ ಸಂತಾನ ಆದ ತಕ್ಷಣ 3 ತಿಂಗಳು ಮಗು ಆದಮೇಲೆ ಆ ಮಗುವನ್ನ ನೀವು ಮುಳ್ಳು ತುಳಿಸ್ಬೇಕು ಅಂತ ಒಂದು ಆಜ್ಞೆ ಮಾಡ್ತಾನೆ. ಅವತ್ತಿನಿಂದ ನಮ್ಮ ಕುಲಕರ್ಣಿಕಿ ವಂಶದಲ್ಲಿ ಗಂಡ ಸಂತಾನ ಆಗಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ 3 ತಿಂಗಳ ಮಗುವಿನ ಮೊದಲು ಮಾಡಿಕೊಂಡು ಇಲ್ಲಿ ಮುಳ್ಳು ತುಳಿತಕ್ಕಂಥ ಸಂಪ್ರದಾಯ ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು. ಮುಂದೆ ಇಲ್ಲಿ ನರಸಿಂಹಸ್ವಾಮಿ, ಇದು ರಂಗಾಪುರ ಅಂತಕ್ಕಂಥ ಒಂದು ಗ್ರಾಮ, ಅನೇಕ ವರ್ಷಗಳ
ಅಂಬರೀಷ್ ಮಹಾರಾಜನ ತಪಸ್ಸು ಮೆಚ್ಚಿ
ತಪಸ್ಸು ಮೆಚ್ಚಿರ್ತಕ್ಕಂಥ ಜಾಗ. ಇಲ್ಲಿ ವಿಶೇಷ
ಅಂಬರೀಷ ಮಹಾರಾಜನ ತಪಸ್ಸಿಗೆ ಮೆಚ್ಚಿದಂಥ ಜಾಗ.
ಇಲ್ಲಿ ಶಾಸ್ತ್ರ ಪ್ರಕಾರ ನಾವು ನೋಡಿದಾಗ ಈ ಬಿದರಳ್ಳಿ ಮಹಾತ್ಮೆ ಅಂತ ಒಂದು ಪುಸ್ತಕ ಇದೆ. ಈಗ ನಾನು ಹೇಳಿರ್ತಕ್ಕಂಥ ಅದು ಈಗ ನಾನು ಹೇಳಿರ್ತಕ್ಕಂಥ ಎಲ್ಲ ವಿಷಯವು ಈ ಬಿದರಳ್ಳಿ ಮಹಾತ್ಮೆಯ ಚರಿತ್ರೆಯಲ್ಲಿ ಬರ್ತದೆ.
ಮಾಡಿದ್ರು.
ಇದಕ್ಕೆ ಮೂಲವಾಗಿರ್ತಕ್ಕಂಥದ್ದು ಸುಮಾರು 500 ವರ್ಷಗಳ ಹಿಂದೆ ಒಂದು ಗ್ರಂಥ ನಮ್ಮ ಮನೆಯಲ್ಲಿತ್ತು. ಅದನ್ನು ನಮ್ಮ ದೊಡ್ಡಪ್ಪ ಅವರು ಅದನ್ನು ಟ್ರಾನ್ಸ್ಲೇಷನ್ ಮಾಡಿದಾಗ ಹರಪನಹಳ್ಳಿ ಒಬ್ಬ ಆಚಾರ್ಯರು ಅದನ್ನೆಲ್ಲ ಟ್ರಾನ್ಸ್ಲೇಷನ್ ಮಾಡಿ ಬಿದರಳ್ಳಿ ಮಹಾತ್ಮೆ ಅಂತ ಪುಸ್ತಕವನ್ನು ಬರೆದಿಟ್ಟಿದ್ದಾರೆ. ಇದಕ್ಕೆಲ್ಲ ಐತಿಹಾಸಿಕ ಹಿನ್ನೆಲೆ ಇದೆ. ಈ ರಂಗಾಪುರದಲ್ಲಿ ವಿಶೇಷವಾಗಿ ನರಸಿಂಹಸ್ವಾಮಿ ಹಿರಣ್ಯಕಶ್ಯಪನ ಕೊರಳು ಬಗೆದು ಆ ಮಾಲೆಯನ್ನ, ನರಗಳ ಮಾಲೆಯನ್ನು ಹಾಕೊಂಡ್ಬಿಟ್ಟಿದ್ದಾನೆ. ಆದ್ರಿಂದ ಇದು ವಿಶೇಷವಾಗಿರ್ತಕ್ಕಂಥ ಉಗ್ರ ನರಸಿಂಹ.
ಬಲಗಡೆ ತಲೆ ಇರೋದಿಲ್ಲ.
ಆಮೇಲೆ ಪಕ್ಕದಲ್ಲೇ ಲಕ್ಷ್ಮಿ ಇದ್ದಾಳೆ. ಆಮೇಲೆ ಪ್ರಹ್ಲಾದ. ಇಲ್ಲಿ ಬಿಷ್ಟಪ್ಪಯ್ಯ ಮಹಾಪುರುಷರು ತಪಸ್ಸು ಮಾಡಿರ್ತಕ್ಕಂಥ ಸ್ಥಾನ. ಅದಕ್ಕೆ ಇಲ್ಲಿ ಈಶ್ವರ ದೇವಸ್ಥಾನ ಇದೆ.
ಈಶ್ವರ
ಇದೇ ವಿರೂಪಾಕ್ಷೇಶ್ವರ ದೇವಸ್ಥಾನ.
ಹಂಪಿಯ
ವಿರೂಪಾಕ್ಷೇಶ್ವರ ದೇವಸ್ಥಾನ ಇಲ್ಲೇ ಇದೆ. ಮಹಾರಾಜರು ಅಂದ್ರೆ ಬಿಷ್ಟಪ್ಪಯ್ಯ ಮಹಾಪುರುಷರು ಕೈಯಲ್ಲಿ ಲಿಂಗವನ್ನು ಹಿಡ್ಕೊಂಡು ಪೂಜೆ ಮಾಡಿರ್ತಕ್ಕಂಥ ರಸಲಿಂಗವನ್ನ ನೀವು ಇವತ್ತು ನೋಡಬಹುದು. ಆ ರಸಲಿಂಗದ ಪ್ರಭಾವವನ್ನು ಇಡೀ ಪ್ರಪಂಚದಲ್ಲಿ
ಮಮ್ಮ, ರಸಲಿಂಗ ಎಲ್ಲದ?
ಇಲ್ಲೇ ವಿಠಲಾಪುರದಲ್ಲಿ.
ವಿಟ್ಲಾಪುರದಾಗ.
ಇಡೀ ಪ್ರಪಂಚದಲ್ಲಿ ಈ ವನಸ್ಪತಿಗಳ, ಗಿಡಮೂಲಿಕೆಗಳ ವನಸ್ಪತಿಯಿಂದ ಬಂಗಾರವನ್ನ ತಯಾರು ಮಾಡಬಹುದು ಅನ್ನುವಂಥ ತತ್ವಜ್ಞಾನವನ್ನ ತಿಳಿದಿರ್ತಕ್ಕಂಥವರು ಒಂದು ವಿದ್ಯಾರಣ್ಯರು, ಒಂದು ಬಿಷ್ಟಪ್ಪಯ್ಯ ಮಹಾಪುರುಷರು. ಈ ವ್ಯಕ್ತಿಗಳಿಗೆ ಮಾತ್ರ ಅದರ ಮಹತ್ವ ಗೊತ್ತಿತ್ತು. ಹೀಗಾಗಿ ಅನೇಕ ಗಿಡಮೂಲಿಕೆಗಳ ವನಸ್ಪತಿಗಳನ್ನು ಸೇರಿಸತಕ್ಕಂಥ ಆ ರಸಲಿಂಗ ಇವತ್ತಿನ ದಿವಸ ಅನೇಕ ವರ್ಷಗಳ ಆಚರಣೆಯಿಂದ ಅದು ಇವತ್ತು ಬಂಗಾರ ಆಗ್ತಾ ಇದೆ. ಅದನ್ನು ನೀವು ಪ್ರತ್ಯಕ್ಷ ನೋಡಬಹುದು.
ಆಗ್ತಾ ಇದೆ ಈಗ.
ಆಗ್ತಾ ಇದೆ. ಇದಕ್ಕೆಲ್ಲ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇದೆಲ್ಲ ಈ ಶಾಸನಗಳ ಮುಖಾಂತರ ನೀವು ಇನ್ನೂ ಹೆಚ್ಚು ವಿವರವನ್ನು ತಿಳಿಬಹುದು. ಮುಖ್ಯವಾಗಿ ಬಿಷ್ಟಪ್ಪಯ್ಯ ಮಹಾಪುರುಷರು ಹಂಪಿ ವಿರೂಪಾಕ್ಷೇಶ್ವರ ದೇವಸ್ಥಾನವನ್ನು ಕಟ್ಟತಕ್ಕಂಥ ಗೋಪುರದ ಮಹಾಪುರುಷರು ಕಟ್ಟಿಸಿರ್ತಕ್ಕಂಥ ದೇವಸ್ಥಾನದ ಗೋಪುರವನ್ನು ಮಹಾಪುರುಷರು ಕಟ್ಟಿಸಿದ್ರು. ಆ ಕಟ್ಟಿಸಿರ್ತಕ್ಕಂಥ ಸಂದರ್ಭದಲ್ಲಿ 7 ಅಂತಸ್ತುಗಳವರೆಗೆ ಗೋಪುರ ನಿಂತು ಮುಂದೆ 3 ಅಂತಸ್ತುಗಳು ಕೆಳಗೆ ಬಿದ್ದಾಗ ಅವರಿಗೆ ಪರಮಾತ್ಮನಿಂದ ಒಂದು ಅಶರೀರವಾಣಿ ಆಯಿತು, ನೀವು ಇಲ್ಲಿ ಒಂದು ನರಬಲಿಯನ್ನು ಕೊಡಬೇಕು, ಅವಾಗ ಮುಂದಿನ ಕಾರ್ಯಕ್ರಮ ನಡೀತದೆ ಅಂತಂದಾಗ ಮಹಾಪುರುಷರ ಮನೆತನದಲ್ಲಿ ಒಬ್ಬ ಮುತ್ತೈದೆ ಹೆಣ್ಮಗಳು ಇಲ್ಲಿ ಗಂಗಾದಲ್ಲಿ ಪ್ರಾಣವನ್ನು ಅರ್ಪಣೆ ಮಾಡಿದಾಗ ನಾವು ಇವತ್ತಿನ ದಿವಸ ತುಂಗಭದ್ರಾ ನದಿಯಲ್ಲಿ ಮುಂದೆ ಆ ಗೋಪುರ ನಿಂತ್ಕೊಂಡ್ಬಿಡ್ತು.
ತುಂಗಭದ್ರಾ ನದಿಯಲ್ಲಿ
ಅದಕ್ಕೆ ನಾವಿಲ್ಲಿ ಇವತ್ತಿಗೂ ಆ ಒಂದು ಚಟ್ಟಿ ಅಮಾವಾಸ್ಯೆ ದಿವಸ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಿದ್ದೀವಿ. ಹೀಗಾಗಿ ವಿಠಲಾಪುರ ಐತಿಹಾಸಿಕವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ. ಈ ಮಹಾಪುರುಷರು ಅಂತಕ್ಕಂಥ ಟೈಟಲ್ ಹೆಂಗೆ ಬಂತು ಅಂತಂದರೆ, ಅವರ ವಂಶಸ್ಥರು ಎಲ್ಲರೂ ಆ ಲಿಂಗವನ್ನು ಕೈಯಲ್ಲಿ ಹಿಡ್ಕೊಂಡು ಪೂಜೆ ಮಾಡಿದ್ರಾದ್ರಿಂದ ಇವರು ಸಾಮಾನ್ಯ ಪುರುಷರಲ್ಲ, ಮಹಾಪುರುಷರು ಅಂತ ಆಗಿನ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಟೈಟಲ್. ಹೀಗಾಗಿ ಅವರ ಮನೆಯಲ್ಲಿ ಶಿವಪ್ಪಯ್ಯ, ಬಿಷ್ಟಪ್ಪಯ್ಯ, ಮಹಾದೇವಪ್ಪಯ್ಯ ಈ ಮೂರು ಹೆಸರುಗಳು ರೊಟೇಷನ್ ಆಗ್ತಾ ಬರ್ತಾ ಇದ್ದಾವೆ. ಇದನ್ನ ನೀವು ಪ್ರತ್ಯಕ್ಷವಾಗಿ ವಿಠಲಾಪುರದಲ್ಲಿ ರಸಲಿಂಗವನ್ನು, ಆ ಕೋಟೆ ಗೋಡೆಯನ್ನು ಮತ್ತು ಅವರು ವಾಸವಿರ್ತಕ್ಕಂಥ ಅರಮನೆಯನ್ನು ನೀವು ಇವತ್ತು ಪ್ರತ್ಯಕ್ಷ ನೋಡಬಹುದು. ಇದು ವಿಠಲಾಪುರ. ಮುಂದೆ ಆ ವಿಠಲಾಪುರದ ಪಕ್ಕದಲ್ಲಿ ಬಿದರಹಳ್ಳಿ ದೇವಸ್ಥಾನ. ಆ ಬಿದರಹಳ್ಳಿ ದೇವಸ್ಥಾನದಲ್ಲಿ ಬಿದರಳ್ಳಮ್ಮ ಅಂತಕ್ಕಂಥದ್ದು ರೇಣುಕಾ ಎಲ್ಲಮ್ಮ. ಆ ಎಲ್ಲಮ್ಮ ತೆಪ್ಪದಲ್ಲಿ ಬಂದಾಗ, ಬಿದಿರುಗಳಲ್ಲಿ ತೆಪ್ಪದಲ್ಲಿ ಬಂದಾಗ ಇಲ್ಲಿ ನನ್ನ ಸ್ಥಾಪನೆ ಮಾಡುವಂಥ ಅಶರೀರವಾಣಿ ಆದಾಗ ಇಲ್ಲಿ ಆ ಹೆಣ್ಮಗಳನ್ನ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಈ ಕುಲಕರ್ಣಿಕೆ ಮಂದಿರಕ್ಕೆ ರೇಣುಕಾ ಎಲ್ಲಮ್ಮ ತವರು ಮನೆಯವರು. ಇವತ್ತಿಗೂ ಆ ರೇಣುಕಾ ಎಲ್ಲಮ್ಮನ ಜಾತ್ರೆಯ ಯಾವುದೇ ಕಾರ್ಯಕ್ರಮ ಇದ್ದರೂ ತವರು ಮನೆಯಿಂದ ಅವರಿಗೆ ಎಲ್ಲ ಉಪಚಾರಗಳು ಬಿದರಳ್ಳಮ್ಮನಿಗೆ ಆಗಬೇಕು. ಮಡಿ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಬಿದರಳ್ಳಿ ಮನೆತನ ಆ ರೀತಿ ಇದೆ. ಹೀಗಾಗಿ ಈ ಕುಲಕರ್ಣಿಕೆ ಮನೆತನ ಬಿದರಳ್ಳಿ ಶಾನುಭೋಗರು, ಮಾಗಳ ಶಾನುಭೋಗರು, ತೊಳ್ಳಿ ಶಾನುಭೋಗರು, ಬೆಳ್ಳಟ್ಟಿ ಶಾನುಭೋಗರು, ಈ ಎಲ್ಲ ವಿಠಲಾಪುರ ಶಾನುಭೋಗರು, ಈ ಎಲ್ಲ ಶಾನುಭೋಗರ ಮಂತನಕ್ಕೆ ಗಂಡ ಸಂತತಿ ಇಲ್ಲ ಅನ್ನೋ ಕಾರಣಕ್ಕೆ ಇದರಿಂದ ಅಶರೀರವಾಣಿ ಆದಾಗ ಇಲ್ಲಿ ಗಂಡ ಸಂತತಿ ಪ್ರಾರಂಭ ಆದದ್ದೇ ಒಂದು ನರಸಿಂಹಸ್ವಾಮಿಯ ಅನುಗ್ರಹ ಆಶೀರ್ವಾದದಿಂದ. ಯಾವಾಗ ಆ ಮಂತನ ನಿಂತುಕೊಂಡು ಅಭಿವೃದ್ಧಿ ಆಗ್ತಾ ಬಂತು, ಆ ಸಂಪ್ರದಾಯವನ್ನು ಇವತ್ತಿಗೂ ಆ ಮಂತನದವರು ಪಾಲನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಮುಳ್ಳಿನ ಪವಾಡ, ಬ್ರಾಹ್ಮಣರು ಮುಳ್ಳು ತುಳಿತಕ್ಕಂಥ ಸಂಪ್ರದಾಯ ಈ ಕ್ಷೇತ್ರದಲ್ಲಿ ಮಾತ್ರ ಹೀಗಾಗಿ ಕುಲಕರ್ಣಿಕೆ ವಂಶದಲ್ಲಿ ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ.
ಇರೋದು.
ಇಲ್ಲಿ ಆಗಿ ನಾವು ನರಸಿಂಹ ಜಯಂತಿ ದಿವಸ ಬರ್ತೀವಿ. ನರಸಿಂಹ ಜಯಂತಿ ದಿವಸ ಪೂಜೆ, ಅಭಿಷೇಕ, ಅರ್ಚನೆ ನರಸಿಂಹ ಜಯಂತಿ.
ಹೌದು.
ನರಸಿಂಹ ಜಯಂತಿ ದಿವಸ ಅಭಿಷೇಕ, ಅರ್ಚನೆ, ಪೂಜೆ ಇರ್ತದೆ. ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜಾ, ಅಭಿಷೇಕ, ಅರ್ಚನೆ, ಅನ್ನ ಸಂತರ್ಪಣೆ ಇರ್ತದೆ. ಮಾರನೇ ದಿವಸ ಪಾಡ್ಯ ದಿವಸ ಮುಳ್ಳು ತುಳಿತಕ್ಕಂಥ ಕಾರ್ಯಕ್ರಮ, ಅಭಿಷೇಕ, ಅರ್ಚನೆ, ನೈವೇದ್ಯ, ಬ್ರಾಹ್ಮಣ ಭೋಜನ ಆಗ್ತದೆ. ಈ ಎಲ್ಲರೂ ಕುಲಕರ್ಣಿಕಿ ಕುಟುಂಬ ಮತ್ತು ಸೊರಟೂರು ಫ್ಯಾಮಿಲಿ ಮತ್ತು ಇಲ್ಲಿ ಬಾಗಲ ಮಂಥನ, ಈ ಎಲ್ಲ ಸಹಕಾರದಲ್ಲಿ, ಈ ಎಲ್ಲ ಶಾನುಭೋಗರ ಮಂಥನದ ಸಹಕಾರದಲ್ಲಿ ಈ ಕಾರ್ಯಕ್ರಮ ನಾವು ನಡೆಸ್ತಾ ಬಂದಿದ್ದೀವಿ. ಇದು ಒಬ್ಬರೇ ಮಾಡತಕ್ಕಂಥದ್ದಲ್ಲ. ಇದರ ಒಂದು ಪವಿತ್ರವಾಗಿರ್ತಕ್ಕಂಥ ಪುಣ್ಯಶೇಷದ ಕರ್ತವ್ಯಕ್ಕೆ ಈ ಎಲ್ಲ ಸಮಸ್ತ ಕುಟುಂಬವೂ ಭಾಗಿದಾರರೇ. ಇದರಲ್ಲಿ ಕುಲಕರ್ಣಿ ಮಂಥನ ಅಂತಕ್ಕಂಥದ್ದು ವಿಶೇಷ, ಬಿದರಳ್ಳಿ ಮಂಥನ ಅಂತಕ್ಕಂಥದ್ದು ವಿಶೇಷ. ಹೀಗಾಗಿ ಎಲ್ಲರೂ ಮುಳ್ಳು ತುಳಿತಕ್ಕಂಥ ಸಂಪ್ರದಾಯ ಬಂದು ಇವತ್ತಿನ ದಿವಸ ಮೊದಲನೇ ದಿವಸ ನೂರಾರು ಜನ, ಎರಡನೇ ದಿವಸ ಇನ್ನೂ ಹೆಚ್ಚಿನ ಜನ ಅನ್ನ ಸಂತರ್ಪಣೆ ಇದರಿಂದ ಆದರೆ ಈ ಎಲ್ಲ ಶಾನುಭೋಗರ ಮಂಥನದಿಂದ ಕಾಂಟ್ರಿಬ್ಯೂಷನ್ ಮಾಡಿಕೊಂಡು ಇವತ್ತಿನ ಸರ್ಕಾರದ ದೃಷ್ಟಿಯಿಂದ ಕೂಡ ನಾವು ಯಾರು ಯಾವ ಅಪೇಕ್ಷೆಯೂ ಇರಲಾರ್ದೆ ಇಲ್ಲೊಬ್ಬ ಅರ್ಚಕರನ್ನ ಏರ್ಪಾಟು ಮಾಡಿ ಅವರಿಗೆ ಸರಿಯಾದ ರೀತಿಯಿಂದ ಸಂಬಳವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಅವಿಚ್ಛಿನ್ನವಾಗಿ ನೆರವೇರಿಸ್ಕೊಂಡು ಬಂದಿದ್ದೀವಿ.
ಬರಲಿ, ಆಗಲಿ.
ಇದಕ್ಕೊಂದು ಟ್ರಸ್ಟ್ ಅಂತ ಮಾಡಿದ್ದೀವಿ, ಒಂದು ಕಮಿಟಿ ಅಂತ ಮಾಡಿದ್ದೀವಿ, ಇದಕ್ಕೊಂದು ಸ್ವಲ್ಪ ಹಣವನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಆದರೆ ಬೇರೆ ಯಾರನ್ನೂ ಕೇಳೋಕೆ ಹೋಗಿಲ್ಲ. ಕೇವಲ ನಮ್ಮ ಮನೆತನದಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರ ಫ್ಯಾಮಿಲಿ ಮಾತ್ರ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರೈಸ್ತಾ ಇದ್ದೀವಿ. ಇದರ ಪ್ರತಿಫಲ ಇಡೀ ಕುಲಕರ್ಣಿ ವಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹೊರತು ಇಲ್ಲಿ ಪ್ರಕಾಶ ನಿಮಿತ್ತ ಮಾತ್ರ.
ಗೋವಿಂದ. ಧನ್ಯವಾದ.